ಈ ಪ್ಲೇಸ್ನ ಮಿಂಚುಳ್ಳಿ ಫಾಲ್ಸ್ ಅಂತ ಕರೀತಾರೆ. ಆಮೇಲೆ ಇಲ್ಲೇ ಲೋಕಲ್ ಇಟ್ಟು ಬೇರೆ ಏನೋ ಕರೀತಾರೆ ಅಂತ ನಂಗೆ ಮರ್ತೋಯ್ತದು. ಜೈ ಶ್ರೀರಾಮ್. ಹಾರನ್ ಬೇರೆ ವರ್ಕ್ ಆಗ್ತಿಲ್ಲ ಇವತ್ತು, ಹಾರನ್ ಕೇಬಲ್ ನೀರು ಹೋಗ್ಬಿಟ್ಟಿದೆ. ನಮಸ್ಕಾರ ಬಾಸು, ಮತ್ತೊಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ನಮ್ಮ ಹರಿಹರದಿಂದ ಇವತ್ತು ನಾವೆಲ್ಲ ಹೋಗ್ತಿದ್ದೀವಿ ಅಂದರೆ ಒಂದು ಅನ್ಎಕ್ಸ್ಪ್ಲೋರ್ಡ್ ಪ್ಲೇಸಿಗೆ ಹೋಗ್ತಿದ್ದೀವಿ. ಥಿಂಕ್ ನಮ್ಮ ಮೂರು ಜನ ಯಾರೂ ನೋಡಿರಲ್ಲ ಅಂತ ಅನ್ಸುತ್ತೆ ಅಂಥ ಜಾಗ. ಎಲ್ಲರೂ ದೇವ್ರನ್ನ ಕೇಳ್ಕೊಳ್ಳಿ, ನಾವು ಹೋಗ್ತಿರೋ ಜಾಗದಲ್ಲಿ ಫಾಲ್ಸ್ ಇದೆ, ಬಟ್ ಅಲ್ಲಿ ನೀರಿರಲಿ ಅಂತ ಕೇಳ್ಕೊಳ್ಳಿ ಅಂತ ಒಂದು ಪ್ಲೇಸಿಗೆ ಹೋಗ್ತಿದ್ದೀವಿ. ಜಸ್ಟ್ ಮೂವತ್ತು ಕಿಲೋಮೀಟ್ರ್ ಅಷ್ಟೇ ಒಂದು ಸೈಡು. ನಾನು ನೋಡ್ದಂಗೆ ನೀರಿತ್ತು ಆ ಜಾಗನ ಇವತ್ತು ನಿಮಗೆ ತೋರ್ಸೋಣ ಅಂತ ಹೋಗ್ತಿದ್ದೀನಿ. ಇವತ್ತೆಂತ ಏನು ರೈಡಿಂಗ್ ಗೇರ್ ಸಿಗೀರ್ಸ್ ಏನೂ ಹಾಕಿಲ್ಲ, ಹಾಗೆ ಒಂದು ಚೋಟಾ ರೈಡ್. Near falls ಸ್ವಲ್ಪ ಎಕ್ಸ್ಪ್ಲೋರ್ ಮಾಡೋ ಅಂಥದ್ದಿದೆ, ಆ ಕಡೆ ಹೋಗಿ ಬರೋಣ ಅಂತ. ಹೆಂಗೋ ಫ್ರೀ ಇದ್ವಾ, ಹಿಂಗಾಗಿ ಹೋಗಿ ಬರೋಣ ಅಂತ ಹೋಗ್ತಿದ್ದೀವಿ. ಯಾರಾದರೂ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಿಕ್ಕ ಸಿಕ್ಕಿದ್ನೆಲ್ಲ ವೀಡಿಯೋ ಮಾಡ್ತಿದ್ದೀವಿ ಅಂತ ಬೈಕೋಬೇಡಿ. ಸೊ ಆರಾನ್ ಇಲ್ಲ ಅಂದರೆ ಗಾಡಿಗೆ ಗಾಡಿ ಹೊಡಿಯೋಕ್ಕೆ ಬೇಜಾರು. ಇವತ್ತು ನಮ್ಮ ಜೊತೆಗೆ ಯಾರು ಬರ್ತಿದ್ದಾರೆ ಅಂದರೆ ಆಲ್ ಟೈಮ್ ಫೇವ್ರೇಟ್ ನಮ್ಮ ದೋಸ್ತ್ ಇದ್ದಾನಲ್ಲ ಮಾಂತೇಶ್, ಅವ್ನು ಬರ್ತಿದ್ದಾನೆ. ಅವನದು ಕೆಲಸ ರಜಾ ಇತ್ತು ಇವತ್ತು. ಈ ಚಿಕ್ಕ ಫಾಲ್ಸು ಅದ್ರ ಅಲ್ಲಿ ಹೋದ್ಮೇಲೆ ಗೊತ್ತು, ನಾನು ಫಸ್ಟ್ ಟೈಮ್ ನೋಡ್ತಿರೋದು. ಚೆನ್ನಾಗಿಲ್ಲ ಅಂದರೆ ದಯವಿಟ್ಟು ಬೈಕೋಬೇಡಿ ಎಂತ ತೋರಿಸ್ತಿದ್ದಾನೆ ಅಂತ, ಯಾಕಂದ್ರೆ ನಾನು ಫಸ್ಟ್ ಟೈಮ್ ನೋಡ್ತಿರೋದು, ಎಕ್ಸ್ಪ್ಲೋರ್ ಮಾಡ್ತಿರೋದು. ಹಂಗಾಗಿ ನೋಡೋಣ. ಫಸ್ಟ್ ಟೈಮ್ ಎಕ್ಸ್ಪ್ಲೋರ್ ಅಂದರೆ ಆಟ ಮಾಡಿದ್ದಾರೆ ವೀಡಿಯೋಸು, ಬಟ್ ಹಿಂಗೆ ಬ್ಲಾಗ್ ಮಾಡಿ ಹಾಕಿಲ್ಲ. ನೋಡೋಣ, ಒಂದು ಸ್ವಲ್ಪ ಪಬ್ಲಿಷ್ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಹಾಗಾಗಿ ಅದರದ್ದೇ ಒಂದು ವೀಡಿಯೋ ಹಾಕೋಣ ಅಂತ ಹೋಗ್ತಿದ್ದೀನಿ. ಇನ್ಸ್ಟಾಗ್ರಾಮಲ್ಲಿ ಸಪೋರ್ಟ್ ಮಾಡ್ದಂಗೆ ಯೂಟ್ಯೂಬಲ್ಲೂ ಸ್ವಲ್ಪ ಸಪೋರ್ಟ್ ಮಾಡಿಬಿಟ್ರಪ್ಪ, ಚೆನ್ನಾಗಿರುತ್ತೆ. ಇಲ್ಲಿ ನೋಡೋ ವೀಡಿಯೋಸು ಅಲ್ಲಿ ಚೆನ್ನಾಗಿರುತ್ತೆ, ಅಂದರೆ ಫುಲ್ ಇರುತ್ತೆ, ಟೈಮ್ ಕೊಟ್ಟು ನೋಡೋಂಥ ವೀಡಿಯೋಸ್ಗಳಿರುತ್ತೆ ಅಲ್ಲಿ. ಹಾಗಾಗಿ ಇಲ್ಲಿ ನೋಡೋರು ಕೂಡ ಅಲ್ಲಿ ಬಂದು ಸಪೋರ್ಟ್ ಮಾಡಿ ಅಂತ ಈ ವಿಡಿಯೋ ಮುಖಾಂತರ ಕೇಳ್ಕೊಳ್ತಿದ್ದೀವಿ. ಈ ಫಾಲ್ಸ್ ಬಂದು ಮಲೆಬೆನ್ನೂರು ಹತ್ರ ತುಂಬ ನಿಯರ್ ಇದೆ. ಅಲ್ಲಿ ಕೂಡ ಮೊನ್ನೆ ಯಾರೋ ಒಬ್ಬರು ಮೆಸೇಜ್ ಹಾಕಿದ್ರು, ಕರಡಿ ಗುಡ್ಡ ಅಂತಿದೆ ಬ್ರೋ, ಅಲ್ಲಿ ವಿಡಿಯೋ ಮಾಡಿ ಚೆನ್ನಾಗಿರುತ್ತೆ ಅಂತ. ನೋಡೋಣ, ಇವತ್ತಾದ್ರೆ ಅದನ್ನು ಕವರ್ ಮಾಡಿಬಿಡ್ತೀವಿ. ಸದ್ಯಕ್ಕೆ ಇವಾಗ ಪೆಟ್ರೋಲ್ ಹಾಕ್ಸ್ಕೊಂಡು ಮುಂದೆ ಹೋಗೋಣ. ಆಲ್ರೆಡಿ ಆ ರೋಡಲ್ಲಿ ತುಂಬ ಓಡಾಡಿರ್ತೀರ, ಬಟ್ ಈ ಟೈಮಲ್ಲಿ ಅಂದರೆ ಮಾನ್ಸೂನ್ ಟೈಮಲ್ಲಿ ಮಳೆ ಜಾಸ್ತಿ ಆದರೆ ಅಲ್ಲಿ ನೀರು ಬರುತ್ತಂತೆ. ಅದನ್ನು ಮಿಂಚುಳ್ಳಿ ಫಾಲ್ಸ್ ಅಂತ ಏನೋ ಕರೀತಾರಂತೆ. ಆ ರೋಡಲ್ಲಿ ಓಡಾಡಿದ್ವಿ, ಬಟ್ ನೋಡಿಲ್ಲ. ನನಗೆ ಈ ವಿಷಯ ಎಲ್ಲಿಂದ ಗೊತ್ತಾಯ್ತು ಅಂದರೆ ಪೇಪರಲ್ಲಿ ಬಂದಿತ್ತು, ಮಲೆಬೆನ್ನೂರು ಹತ್ರ ಆಕರ್ಷಣಾ ಸ್ಥಳವಾಗಿ ಮಾರ್ಪಟ್ಟಿದೆ ಅಂತ ಏನೋ ಬಂದಿತ್ತು. ಹಂಗಾಗಿ ಅದನ್ನೇ ನೋಡೋಣ ಹೆಂಗಿರುತ್ತೆ ಅಂತ.
ಸದ್ಯಕ್ಕೆ ನಮ್ಮ ಪುಣ್ಯಕ್ಕೆ ಇವತ್ತು ಮಳೆ ಇಲ್ಲ. ಮಳೆ ಇದ್ದಿದ್ರೆ ರೈಡ್ ಮಾಡ್ತಿದ್ವಿ, ಬಟ್ ವೀಡಿಯೋ ಮಾಡೋಕ್ಕಾಗ್ತಿರ್ಲಿಲ್ಲ, ಅದು ಸಮಸ್ಯೆ. ಅದೇ ನೋಡಿ ಇವತ್ತು ಎಷ್ಟು ಬಿಡುವಿದೆ. ಬಟ್ ನೀರಿರಲಿ ಅಂತ ನಾನು ಇವಾಗಲೂ ದೇವ್ರನ್ನ ಕೇಳ್ಕೊಳ್ತೀನಿ. ನೀರಿದ್ದರೆ ನೋಡೋಕೆ ಚಂದ, ಎಕ್ಸ್ಪ್ಲೋರ್ ಮಾಡಿದ್ದಕ್ಕೂ ಸಾರ್ಥಕ ಅಂತ ಅನ್ಸ್ಕೊಳ್ಳುತ್ತೆ. ಅದಕ್ಕೆ ಹುಡುಗ ರೊಚ್ಚಿಗೆ ಎದ್ಬಿಟ್ಟವನೇ, ನಾವು ಬಡ್ದು ಬಿಡೋಣ. ಬೇಗ ಹೋದರೆ ಬೇಗ ಬರ್ಬೋದು. ಇದು ಬಂದು ಶಿವಮೊಗ್ಗ ಹರಿಹರ ರೋಡ್. ಇಲ್ಲಿಂದ ಸ್ಟ್ರೈಟ್ ಹೊನ್ನಾಳಿ, ಜೋಗ, ಹಾಗೆ ಚಿಕ್ಕಮಗಳೂರು ಹೋಗ್ಬೋದು, ಮಂಗಳೂರಿಗೂ ಹೋಗ್ಬೋದು. ಇಲ್ಲಿಂದ ಕರೆಕ್ಟಾಗಿ ನೂರ ಐವತ್ತು ಕಿಲೋಮೀಟ್ರ್ ಜೋಗ. ಇದೆ ನೋಡ್ರಪ್ಪ ಮಲೆಬೆನ್ನೂರು. ಮಲೆಬೆನ್ನೂರು ಯಾರು ನೋಡ್ತಾ ಇದ್ರೆ ಹಾಯ್ ಅಂತ ಒಂದು ಕಮೆಂಟ್ ಹಾಕಿಲ್ಲ ಅಂದರೆ ನಮ್ಮೂರು ಅಂತ ಒಂದು ಮೆಸೇಜ್ ಹಾಕ್ಬಿಡಿ, ಇಲ್ಲ ಕಮೆಂಟ್ ಹಾಕ್ಬಿಡಿ, ನಮ್ಮೂರು ಅಂತ ಒಂದು ಕಮೆಂಟ್ ಹಾಕ್ಬಿಡಿ. ನಿಮ್ಮ ಕಮೆಂಟೇ ನಮಗೆ ಖುಷಿ ಕೊಡೋದು. ಹಾರನಿಲ್ಲ ಅಂದರೆ ಎಷ್ಟು ತೊಂದರೆ ಆಗ್ತೈತಿ ಅಂತ ನನಗೆ ಇವತ್ತು ಗೊತ್ತಾಗ್ತೈತಿ. ಈ ಮಲೆಬೆನ್ನೂರು ದಾಟಿ ಒಂದು ಎರಡು ಮೂರು ಕಿಲೋಮೀಟ್ರ್ ಹೋಗ್ತಿದ್ದಂಗಲೇ ನಾನು ಹೇಳಿದ್ನಲ್ಲ ಆವಾಗಲೇ ಮಂಡಕ್ಕಿ ಅಂಗಡಿ ಸಿಗುತ್ತೆ ಅಂತ, ಅದು ಇಲ್ಲಿರೋದು ಮನೆ. ಓ ಅಣ್ಣ, ಇಂಡಿಕೇಟ್ರ್ ಇಲ್ಲಿ ಬಂದಾಗ್ತಿಲ್ಲ ಅಣ್ಣ. ಮಲೆಬೆನ್ನೂರು ಬಸ್ ಸ್ಟ್ಯಾಂಡ್ ಒಳಗಡೆ K S R T C, ಹೊರಗಡೆ ಪ್ರೈವೇಟ್. ಇಲ್ಲಿಂದನೂ ನಮ್ಮ ಹರಿಹರಕ್ಕೆ ತುಂಬ ಜನ ವಿದ್ಯಾರ್ಥಿಗಳು ಅಂದರೆ ಸ್ಟೂಡೆಂಟ್ಸು ಓದೋಕ್ಕಂತ ಬರ್ತಾರೆ. ಇಲ್ಲಿ ಇದೆ ಕಾಲೇಜ್ಗಳು. ಇದನ್ನು ಕೂಡ ದೊಡ್ಡೂರೇ ಇದೆ, ಸಾಮಾನ್ಯ ಅನ್ಕೊಳಕ್ಕೆ ಹೋಗಂಗಿಲ್ಲ ಇದನ್ನು. S B I bank road ಮಾತ್ರ ಅಷ್ಟೇ ಚೆನ್ನಾಗಿದೆ. ಮಾವ ಬರ್ತಾನೆ ನಂಗೆ ಉದ್ದಕ್ಕೂ. ಇರ ಮಾವ, ಟ್ಯಾಕ್ಟ್ರಿಯಿಂದ ಹೋದರೆ ಮುಗ್ದೋಯ್ತು ಕತೆ. ಅಬ್ಬಬ್ಬಬ್ಬಬ್ಬ, ಇಲ್ಲಿ ನೋಡ್ರಿ ಒಂದು ಕಾಮಣ್ಣನ ನಿಲ್ಲಿಸ್ಬಿಟ್ಟಿದ್ದಾರೆ ರೋಡ್ ಮಧ್ಯ, ಸಖತ್ತಾಗಿದೆ. ಈ ರೋಡ್ನ ಹೈದ್ರಾಬಾದ್ ಮಂಗಳೂರು ರೋಡ್ ಅಂತ ಹೇಳ್ಕೋಬೇಕು ನಾವು, ಅಷ್ಟು ಚೆನ್ನಾಗಿದೆ ರೋಡ್. ಏ ಏನೂ ಮಾಡೋಂಗಿಲ್ಲ, ಮಳೆಗಾಲ ಮಾಡಿ ಒಂದೇ ವರ್ಷಕ್ಕೆ ಹಾಳಾಗೋಗುತ್ತೆ ಅಂದರೆ ಏನು ಮಾಡಕ್ಕೆ ಹೋಗ್ತಾರೆ ಪಾಪ. ಹಬ್ಬ ಇಲ್ಲೊಂದು ಕಾಮಣ್ಣ ನಿಂತಿದ್ದಾರೆ. K S R T C bus ನಿಲುಗಡೆಯ ಸ್ಥಳ ಎಲ್ಲಿದೆ ನೋಡಿ. ಸದ್ಯಕ್ಕೆ ಇವಾಗ ಗಣಪತಿ ಹಬ್ಬ ಬರ್ತಿದೆಯಲ್ಲ, ಇಲ್ಲೇ ಒಳಗಡೆ ಗಣಪತಿನ ಇಡೋದು, ಹಿಂದೂ ಮಹಾಗಣಪತಿ ಮಲೆಬೆನ್ನೂರ್ದು. ಮಂಡಕ್ಕಿ ಅಂಗಡಿನ ಯಾರಾದರೂ ನೋಡಿದರೆ, ಇಲ್ಲಿ ಟೇಸ್ಟ್ನ ನೋಡಿದರೆ, ಅಯ್ಯೋ ಇಲ್ಲಿ ಟೇಸ್ಟ್ ಏನಾದರೂ ನಿಮಗೆ ಗೊತ್ತಿದ್ದರೆ ಬ್ರೋ ನಾವು ತಿಂದಿದ್ದೀವಿ ಅಂತ ಒಂದೇ ಒಂದು ಕಮೆಂಟ್, ಜಸ್ಟ್ ಫಾರ್ ಒನ್ ಕಮೆಂಟ್. ಇಲ್ಲಿಂದ ಸ್ವಲ್ಪ ಘಾಟ್ ಸೆಕ್ಷನ್ ಸ್ಟಾರ್ಟು. ಅಂದರೆ ಇಲ್ಲೊಂದು ಕೆರೆ ಬರುತ್ತೆ, ಎಳವನಕಟ್ಟೆ ದೇವಸ್ಥಾನ ಅಂತ. ಆ ದೇವಸ್ಥಾನ ತ ಪಕ್ಕದಲ್ಲೇ ಇದೆ ಕೆರೆ. ನಾನೇ ಕ್ಯಾಮ್ರಾ ಹಾಕೊಂಡು ನಿಂತ್ಕೊಂಡು ಲೇಟ್ ಮಾಡಿಬಿಟ್ಟೆ. ಇಲ್ಲಿದೆ ನೋಡಿ. ಏನು ಇವತ್ತು ಕ್ರೌಡೇ ಇಲ್ಲ. ಏನು ನಾನು ಕೊಟ್ಟಿದ್ದು ಬಿಲ್ಡಪ್ ಎಲ್ಲ ಸುಳ್ಳಾಗೋಯ್ತಾ? ಅಣ್ಣ ಒಂದು ಮಂಡಕ್ಕಿ ಒಂದು ಮಿರ್ಚಿ. ಹಾಂ ಕೊಡಿ. ಇಲ್ಲ ಇಲ್ಲ ಕೊಡಿ, ಈಗ ತಗೋಬೇಕು.
ಅದೇ ಸಮಸ್ಯೆ, ಕಲರ್ಲೆಸ್ ನೋಡಿದೆ. ಇದೇ ಹೆಳವನಕಟ್ಟೆ ಗಿರಿಯಮ್ಮ ದೇವಸ್ಥಾನ. ಬಾಗುರು ರಂಗನಾಥ ಸ್ವಾಮಿ ದೇವಸ್ಥಾನ ಅಂದರೆ ಇದೆ. ಹೆಳವನಕಟ್ಟೆ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ನಿಲಯ. ಇದ್ರ ಪಕ್ಕದಲ್ಲಿ ಇರೋದು ಕೆರೆ. ಇಲ್ಲೊಂದು ಚೌಟ್ರಿ ಇದೆ, ಸೀಸನಲ್ಲಿ ಮದುವೆ ಆಗ್ತಿರುತ್ತೆ ನೋಡಿ. ಇಂಥ ಮಳೆಗಾಲದಲ್ಲೂ ನೀರು ಕಡಿಮೆ ಇದೆ. ಇದ್ರ ಮಧ್ಯನ ಫಾಲ್ಸ್ ಇರೋದು ನೋಡ್ಕೊಂಬಿಡಿ. ಇವಾಗಲೇ ಅಲ್ಲಿ ಹೋಗ್ತಾ ಹೋಗ್ತಾ ಸಿಗ್ತೀನಿ ಮುಂದೆ, ನೋಡೋಣ. ಫಾಲ್ಸ್ ಫಾಲ್ಸ್ ಥರ ಇದೇನೋ ಇಲ್ವೋ, ಏನು ಜನ ನನಗೆ ಬೈಯೋ ಥರ ಇದೇನೋ ಗೊತ್ತಿಲ್ಲ. ನೋಡಿ ಪೊಲೀಸ್ನವ್ರು ಹಾಕೊಳ್ತಾವ್ರೆ. ಏನಾದ್ರು ಬಿಟ್ಟು ಬಂದಿದ್ರೆ ಹಬ್ಬ ಇತ್ತು ಇವತ್ತು, ಮಜಾ ಮಜಾ ಇತ್ತು. ನಾವು ಮತ್ತೆ ವಾಪಸ್ ಬಂದು ಇದೇ ರೂಟಲ್ಲಿ ಕುಂದೂರು ವಿಂಡ್ ಮಿಲ್ಸಿಗೆ ಹೋಗ್ತೀವಿ. ಅದು ಶಿವಮೊಗ್ಗ ಅರವತ್ತು, ಇಲ್ಲಿಂದ ಅರವತ್ತು, ಇನ್ನು ಹದಿನೈದು ಇಪ್ಪತ್ತು ಕಿಲೋಮೀಟ್ರು ಹೊನ್ನಾಳಿ ಅನಿಸುತ್ತೆ. ಭಗವಂತ, ನಮ್ಮ ಹುಡುಗರು ಬಿಲ್ಡಪ್ ಕೊಟ್ಟು ಬೇರೆ ಕರ್ಕೊಂಬಂದ್ಬಿಟ್ಟಿದ್ದೀನಿ, ಫಾಲ್ಸ್ ಹಂಗಿದೆ ಹಿಂಗಿದೆ ಅಂತ. ಅವ್ರ ಖರ್ಚು ನನ್ನ ಖರ್ಚು ಎಲ್ಲ ನೋಡ್ಕೊಂಡಿದ್ದೀನಿ. ಫಾಲ್ಸ್ ಮಾತ್ರ ಸಿಗಲಿ ಭಗವಂತ, ಫಾಲ್ಸ್ ಸಿಗ್ಲಂಗಿಲ್ಲ ಅಂದಿದ್ರೆ ಇವತ್ತು ಕತೆನೇ ಬೇರೆ ಮಾಡ್ಬಿಡ್ತಾರೆ ನಂದು. ಇಲ್ಲೇ ಎಲ್ಲೋ ಇದೆ ನೋಡುಮ. ಇಲ್ಲೇ ಕೆಳಗಿಳಿಬೇಕು ಅಂತಿದೆ ಮ್ಯಾಪಲ್ಲಿ. ಗಾಡಿಗಳು ಬರ್ತಾವ ಹೆಂಗೆ? ಬಸ್ ಬರ್ತಾ ಇದೆ, ಓಡ್ಕೊಂಬಿಡೋಣ. ಆಹಾ, ಯಾವುದೋ ಇದರಲ್ಲಿ ಹೋಗ್ತಿದ್ದೀವಿ, ನೋಡೋಣ ಈ ಕಡೆ ಹೆಂಗಿದೆ ಅಂತ. ಫಾಲ್ಸ್ ಫಾಲ್ಸ್ ಥರ ಐತಾ, ಬೇರೆ ಥರ ಏನಾರು ಐತಾ ಅಂತ. ಹೆಂಗ್ರು ಗಾಡಿ ಇಲ್ಲಿ ತನಕ ಹೋಗುತ್ತಾ? ಒಳ್ಳೆ ಕಾಡ್ ಸೆಕ್ಷನ್ ಇದ್ದಂಗೆ ಐತಿದು. ನಂಗೇನೇನೋ ಸೌಂಡ ಕೇಳಿಸ್ತಿಲ್ಲ. ವಾವ್, ಸಖತ್ತಾಗಿದೆ ಮಾತ್ರ. ಲೊಕೇಶನ್ ಕರೆಕ್ಟಿಗೆ ಬಂದಿದ್ದೀವಿ. ಗಾಡಿ ಸೈಡ್ಗೆ ಹಾಕ್ಬಿಟ್ಟು ಸಿಗ್ತೀನಿ. ಪ್ಲೇಸ್ ನೋಡಿ, ಹನ್ನೆರಡನ್ ಪ್ಲೇಸ್ ಏನು ಸಖತ್ತಾಗಿದೆ. ಬಟ್ ಯಾರು ಜಾಸ್ತಿ ಈ ಕಡೆ ಬರಲ್ಲ ಅನ್ಸುತ್ತೆ, ಬಟ್ ನಾವು ಬಂದಿದ್ದೀವಿ. ಏನಿದೆ ಏನಿಲ್ಲ ಗೊತ್ತಿಲ್ಲ, ಬಟ್ ಫಾಲ್ಸ್ ಮಾತ್ರ ಸಖತ್ತಾಗಿದೆ. ನಮ್ಮ ಊರ್ ನಿಯರ್ ಇಷ್ಟಿದೆ, ಇಷ್ಟು ನೀರು ಬರುತ್ತೆ ಅಂದ್ರೆ ಅದೇ ಖುಷಿ. ಆ ಕಡೆಯಿಂದನೇ ಬರಬೇಕು, ಹಂಗಾಗಿ ನಾವು ಗಾಡಿನ ಅಲ್ಲಿ ತಂದು ನಿಲ್ಸಿದೀವಿ. ನಮ್ಮ ಹುಡುಗರೆಲ್ಲ ಎಂಜಾಯ್ ಮಾಡ್ತಾವ್ರೆ. ನನ್ನ ಗಾಡಿ ಆ ಸೈಡ್ ಇದೆ. ಮಾಂತೇಶ್ ಹೆಂಗಿದೆ ಹೆಂಗಿದೆ?
ಓಕೆ ಓಕೆ
ಒಂದ್ ಲೆಕ್ಕಕ್ಕೆ ಓಕೆ.
ನೀರು ಸಖತ್ತಾಗಿ ಕಾಣಿಸ್ತಾ ಇದೆ. ನಾನಂತೂ ಭಾಳ ದಿನ ಆಯ್ತು ಫಾಲ್ಸ್ಗಳಿಗೆ ಹೋಗಿ, ಅದಕ್ಕೆ ಈಗ ಬಂದಿದ್ದು ಒಂಥರ ಖುಷಿ ಆಗ್ತಿದೆ. ನೋಡಿ ಹಿಂಗಿದೆ, ಏನು ಲೈಟಾಗಿ ಸಖತ್ತಾಗತ್ತಿದೆ, ಸಣ್ಣ ಝರಿ, ಬಟ್ ನೋಡೋಕೆ ಮಾತ್ರ ಚೆನ್ನಾಗಿದೆ. ಬಂದಿದ್ದಕ್ಕೂ ವರ್ತ್ ಅಂತ ಅನ್ಸುತ್ತೆ. ಏನು ನಾವು ಒಂದು ನೂರು ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಬಂದ್ವಿ ಅಷ್ಟೇ ನಮ್ಮ ಹರಿಹರದಿಂದ. ಆಗತ್ತೊಂದು ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ಅಂತೂ ಆಗುತ್ತೆ. ನೋಡಿ ಏನು ಸಖತ್ತಾಗಿ ಕಾಣಿಸ್ತಿದೆ, ಖುಷಿ ಆಯ್ತು ಬಂದಿದ್ದು. ಸಂಪೂರ್ಣ ವಿಡಿಯೋನ ನೋಡಿ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರದ ಎಕ್ಸ್ಪ್ಲೋರ್ ಮಾಡದಿರೋ ಜಾಗಗಳನ್ನ ಎಕ್ಸ್ಪ್ಲೋರ್ ಮಾಡೋಕೆ ಟ್ರೈ ಮಾಡ್ತೀವಿ. ನೋಡಿ ಸೂಪರ್ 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 ಸೂಪರ್, ಸಖತ್ತಾಗಿದೆ ಮಾತ್ರ. ಪ್ಲೇಸ್ನ ಮಿಂಚುಳ್ಳಿ ಫಾಲ್ಸ್ ಅಂತ ಕರೀತಾರೆ. ಆಮೇಲೆ ಇಲ್ಲೇ ಲೋಕಲ್ ಇಟ್ಟು ಬೇರೆ ಏನೋ ಕರೀತಾರೆ ಅಂತ ನಂಗೆ ಮರ್ತೋಯ್ತದು. ನೋಡೋಣ, ನೀವು ಯಾರಾದರೂ ಈ ಫಾಲ್ಸಿಗೆ ಏನಂತ ಹೆಸರಿಡ್ಬೇಕಂತಿದ್ರೆ ಒಂದು ಹೆಸರಿಡಿ ನೋಡೋಣ. ಬಂದವ್ರು ಯಾರು ಗಲೀಜು ಮಾಡಬೇಡಿ, ಪ್ಲಾಸ್ಟಿಕ್ ಬಿಸಾಕ್ಬೇಡಿ. ಆಲ್ರೆಡಿ ಇಲ್ಲೆಲ್ಲ ತುಂಬ ಬಿಸಾಕಿದ್ದಾರೆ. ನಮ್ಮೂರು ಕೂಡ ಚೆನ್ನಾಗಾಗುತ್ತೆ. ನೆಕ್ಸ್ಟ್ ಬರೋರು ಯಾರಿಗಾದ್ರೂ ಇದೊಂದು ರಿಕ್ವೆಸ್ಟು, ದಯವಿಟ್ಟು ಇಲ್ಲಿ ಬಾಟ್ಲಿ ತರೋದು ಪ್ಲಾಸ್ಟಿಕ್ ತರೋದು ಮಾಡಬೇಡಿ. ಆಲ್ರೆಡಿ ಎಲ್ಲ ಬಿಸಾಕ್ಬಿಟ್ಟಿದ್ದಾರೆ. ಒಂದು ಸ್ವಲ್ಪ ಇಂಪ್ರೂವ್ ಮಾಡಿದರೆ ಚೆನ್ನಾಗಿದೆ, ನೋಡಿದ್ರೆ ಖುಷಿ ಪಡ್ತಾರೆ. ವಿಡಿಯೋ ಚೆನ್ನಾಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಅಂತ ಹೇಳ್ತಾ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್. ನೋಡೋಣ ಕಾಣಿಸ್ತಿಲ್ಲ, ಅಷ್ಟು ಮಳೆ ಬರ್ತೈತೆ.